ನಾನು ಇಲ್ಲಿ ಬಂದಾಗ ಹಿರಿಯರನ್ನ ಕೇಳಿದೆ ನಾನು, ಬಾಹುಬಲಿ ಏನಕ್ಕೆ ನಮಗೆ ಆದರ್ಶ ಅಂತೇಳಿ, ಯಾಕೆ ಮಾದರಿ ಪುರುಷ ಅಂತ. ನಾವೊಂದು ಕಡೆಗೆ ರಾಮನನ್ನ ನೆನಿತೇವೆ, ಮರ್ಯಾದಾ ಪುರುಷೋತ್ತಮನ ಕಾರಣಕ್ಕೋಸ್ಕರ ನೆನಿತೇವೆ. ಬಾಹುಬಲಿಯನ್ನು ಯಾಕೆ ನೆನಿತೇವೆ? ಅಥವಾ ಜೈನ ಧರ್ಮ ಅಂದ್ರೆ ಏನು? ಜೈನ ಧರ್ಮ ಅಂದ್ರೆ ಏನು? ಇದರ ಅರ್ಥ ಏನು ಅಂತೇಳಿ. ಅದಕ್ಕೆ ನನಗೆ ಸಿಕ್ಕಂತ ಉತ್ತರ ಏನು ಅಂದ್ರೆ, ಜಿತೇಂದ್ರಿಯಗಳ ಮೇಲೆ, ಅಂದ್ರೆ ಇಂದ್ರಿಯಗಳ ಮೇಲೆ ಯಾರು ಜಯವನ್ನ ಸಾಧಿಸಿದ್ರೋ ಅವರು ಜೈನರು ಅಂತ. ಬಾಹುಬಲಿಯಲ್ಲಿ ಕಾಣುವಂತ ವಿಶೇಷತೆ ಏನಂದ್ರೆ, ಅವನು ಭರತನ ಮೇಲೆ ಜಯ ಸಾಧಿಸಿದ ಅಂತಲ್ಲ, ಭರತನ ಮೇಲೆ ಜಯ ಸಾಧಿಸಿದ ಮೂಲಕ ಅವನು ಲೋಕಕ್ಕೆ ಕೊಟ್ಟ ಸಂದೇಶ ಏನಂದ್ರೆ, ನಾನು ಎಲ್ಲ ಇಂದ್ರಿಯಗಳ ಮೇಲೆ ಕೂಡ ನಾನು ಜಯವನ್ನು ಸಾಧಿಸಿದ್ದೇನೆ. ಅಂದ್ರೆ ಅಣ್ಣನ ಮೇಲೆ ಗೆಲುವಲ್ಲ, ನನ್ನ ಮೇಲೆ ನಾನು ಜಯವನ್ನು ಸಾಧಿಸಿದ್ದೇನೆ. ನನ್ನ ನಾನು ಗೆಲ್ಲೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಸಾಧನೆ ಬಹುಶಃ ಭೂಲೋಕದ ಮೇಲೆ ಬೇರೊಂದಿಗಿಲ್ಲ ಅನ್ನುವಂಥದ್ದನ್ನು ತೋರಿಕೊಟ್ಟ ಮಹಾಪುರುಷ ಅದು ಬಾಹುಬಲಿ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನಮ್ಮ ಇತಿಹಾಸದಲ್ಲಿ ಎರಡು ಜನ ಭರತರನ್ನು ನಾವು ಕಾಣ್ತೇವೆ. ಭರತ ಭೂಮಿ ಇತಿಹಾಸದಲ್ಲಿ ಎರಡು ಜನ ಯಾರು? ಒಂದು ಬಾಹುಬಲಿ ಅಣ್ಣ ಭರತ, ಇನ್ನೊಂದು ಕಡೆಗೆ ಅಯೋಧ್ಯವನಾದಂತ ರಾಮನ ತಮ್ಮ ಭರತ. ರಾಮನ ತಮ್ಮ ಭರತ. ವಿಶೇಷತೆ ಏನು ಎರಡರಲ್ಲಿ? ಇಲ್ಲಿ ನೋಡಿ, ಬಾಹುಬಲಿ ತಮ್ಮ, ಭರತ ಅಣ್ಣ. ಮುಂದುವರೆದ ಇನ್ನೊಂದು ವಿಶೇಷತೆ ಏನಂದ್ರೆ, ಈ ಭರತನ ರಾಜಧಾನಿ ಕೂಡ ಅಯೋಧ್ಯೆ. ಭರತನ ರಾಜಧಾನಿ ಕೂಡ ಅಯೋಧ್ಯೆ, ರಾಮನ ರಾಜಧಾನಿ ಕೂಡ ಅಯೋಧ್ಯೆ. ವಿಶೇಷತೆ ಏನು ಅಂದ್ರೆ, ಇಲ್ಲಿ ಬಾಹುಬಲಿ ತಮ್ಮ, ಭರತ ಅಣ್ಣ. ತಮ್ಮ ಅಣ್ಣನ ಮೇಲೆ ಜಯವನ್ನು ಸಾಧಿಸ್ತಾನೆ. ತಮ್ಮ ಬಾಹುಬಲಿ ಅಣ್ಣನ ಮೇಲೆ ಜಯವನ್ನು ಸಾಧಿಸ್ತಾನೆ. ಆದ್ರೆ ರಾಮನ ವಿಚಾರದಲ್ಲಿ ರಾಮನೇ ಸುತ ಸಾಮ್ರಾಜ್ಯವನ್ನು ತ್ಯಾಗ ಮಾಡಿ ತಮ್ಮನಿಗೆ ವಹಿಸಿಕೊಡ್ತಾನೆ ಭರತನಿಗೆ. 14 ವರ್ಷಗಳ ಕಾಲ ನೀನು ರಾಜ್ಯವನ್ನು ಆಳು ಅಂತೇಳಿ. ಇಬ್ಬರಲ್ಲಿ ನಾವು ತ್ಯಾಗವನ್ನು ಕಾಣ್ತೇವೆ.
ಇಬ್ಬರಲ್ಲಿ ನಾವು ತ್ಯಾಗವನ್ನು ಕಾಣ್ತೇವೆ. ಬಾಹುಬಲಿಯಲ್ಲಿ ತ್ಯಾಗವನ್ನು ಕಾಣ್ತೇವೆ, ಇಲ್ಲಿ ರಾಮನಲ್ಲಿ ಕೂಡ ನಾವು ತ್ಯಾಗವನ್ನು ಕಾಣ್ತೇವೆ. ಹೀಗಾಗಿ ಈ ಭೂಮಿಯನ್ನ, ಭರತ ಭೂಮಿಯನ್ನ ನಾವು ತ್ಯಾಗ ಭೂಮಿ ಅಂತ ಕರಿತೇವೆ. ಇದು ಒಂದು ಕಡೆಗೆ ಧರ್ಮ ಭೂಮಿ ಹೌದು, ಇನ್ನೊಂದು ಕಡೆಗೆ ಕೂಡ ತ್ಯಾಗ ಭೂಮಿ ಕೂಡ ಹೌದು. ಆದ್ರೆ ಈ ಅಭಿಷೇಕ ಏನಕ್ಕೆ ಬೇಕು, ಯಾವ ಕಾರಣಕ್ಕೋಸ್ಕರ ಈ ರೀತಿ ಸಭೆಗಳಲ್ಲಿ ನಡಿಬೇಕು ಅಂತೇಳಿ ಯೋಚನೆ ಮಾಡಿದಾಗ ನಾನು ಒಂದು ಮಾತನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾರು ತಮ್ಮ ಇತಿಹಾಸವನ್ನು ಅವಲೋಕನ ಮಾಡಿಕೊಳ್ಳಿಕ್ಕೆ ತಯಾರಿಲ್ಲೋ, ಯಾರು ತಮ್ಮನ್ನು ತಾವು ಅವಲೋಕನ ಮಾಡಿಕೊಳ್ಳಿಕ್ಕೆ ತಯಾರಿಲ್ಲೋ, ನಾನು ಯಾರು, ನನ್ನ ಹಿನ್ನೆಲೆ ಏನು ಅಂತೇಳಿ ಯಾರು ಅರ್ಥೈಸಲಿಕ್ಕೆ ತಯಾರಿಲ್ವೋ, ಯಾರು ಇತಿಹಾಸವನ್ನು ಅವಲೋಕನ ಮಾಡೋದಿಲ್ಲ ಅವರು ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದರಿಂದ ಬಾಹುಬಲಿಗೆ ಏನೂ ಆಗಬೇಕಾಗಿಲ್ಲ. ಆದ್ರೆ ಇದರಿಂದ ನಮಗೆ ಅರ್ಥ ಆಗಬೇಕಾಗಿದ್ದೇನೆಂದ್ರೆ ನಮ್ಮ ಇತಿಹಾಸ ಏನು, ನಮ್ಮ ಪೂರ್ವಜರು ಬಾಳ ಬದುಕಿದ ರೀತಿ ಹೇಗೆ, ಈ ನೆಲದ ಇತಿಹಾಸ, ಈ ಬದುಕಿನ ಇತಿಹಾಸ, ನಮ್ಮ ಪರಂಪರೆ, ನಮ್ಮ ಜೀವನದ ಪದ್ಧತಿ, ನಮ್ಮ ಹಿರಿಯರು ನಮಗೆ ಬಿಟ್ಟು ಹೋದಂತ ಬಡವಳಿ, ನಮ್ಮ ಹಿರಿಯರು ನಮಗೆ ಕೊಟ್ಟು ಹೋದ ಆದರ್ಶಗಳು, ಇದನ್ನು ಒಂದು ಕಡೆಗೆ ನಾವು ಪಾಲನೆ ಮಾಡಬೇಕು, ಇನ್ನೊಂದು ಕಡೆಗೆ ನಮ್ಮ ಮುಂದಿನ ಪೀಳಿಗೆಗೆ ವರದಾನವಾಗಿ ಕೊಡಬೇಕು. ಈ ಹಿನ್ನೆಲೆಯಲ್ಲಿ ಶರಣರು ಬಹಳ ಸುಂದರವಾಗಿ ಹೇಳ್ತಾರೆ. ಏನ್ ಹೇಳ್ತಾರೆ? ಎಂಬವರು ಬೆರೆಸಿಕೊಂಡೊಡೆ ಅದೇ ಶುಭಲಗ್ನ ಅಂತ. ಒಂದು ರಕ್ತದ ಜನ, ಒಂದು ಭಾವನೆಯ ಜನ, ಒಂದು ನಂಬಿಕೆಯ ಜನ, ಒಂದು ಕಡೆಗೆ ಈ ರೀತಿ ಒಂದಾಗಿ ಒಂದು ಸೂರ್ಯನ ಕೆಳಗೆ ಒಟ್ಟಾಗಿ ಸೇರುವಂತದ್ದು ಇದೆಯಲ್ಲ, ಅದು ಯಾವುದರ ಸೂಚನೆ ಅಂದ್ರೆ, ಈ ಒಗ್ಗಟ್ಟು ಯಾವುದರ ಸೂಚನೆ ಅಂದ್ರೆ, ಯಾವುದೇ ಕಾರಣ ಕೂಡ ಈ ಸಮಾಜವನ್ನು ಯಾರು ಕೂಡ ಕಡೆಗಣಿಸಲಿಕ್ಕೆ ಸಾಧ್ಯ ಇಲ್ಲ, ಕಡೆಗಣಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಸಮಾಜಕ್ಕೆ ಭವಿಷ್ಯ ಇದೆ. ನಾವು ಒಂದಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ, ಹಂತ ಹಂತದಲ್ಲಿ ಆತ್ಮಾವಲೋಕನವನ್ನು ಮಾಡ್ಕೊಳ್ತಾ ಇದ್ದೇವೆ, ನಮ್ಮಲ್ಲಿರುವಂತಹ ತಪ್ಪುಗಳನ್ನು ದೂರ ಮಾಡ್ತಾ ಇದ್ದೇವೆ, ವ್ಯತ್ಯಾಸಗಳನ್ನು ಅಲ್ಲೇ ಕೈ ಬಿಡ್ತಾ ಇದ್ದೇವೆ. ಯಾವುದು ನಮಗೆ ಒಳ್ಳೆಯದು, ಯಾವುದು ನಮ್ಮ ಪೀಳಿಗೆಗೆ ಒಳ್ಳೆಯದು, ಭವಿಷ್ಯ ದೃಷ್ಟಿಯಿಂದ ಸಮಾಜಕ್ಕೆ ಯಾವುದು ಒಳ್ಳೆಯದು, ಅದನ್ನ ಸ್ವೀಕಾರ ಮಾಡಲಿಕ್ಕೆ ಇರುವಂತಹ ಏಕೈಕ ದಾರಿ ಈ ರೀತಿ ಸಭೆಗಳನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಹೀಗಾಗಿ ಈ ಸಭೆಯನ್ನ ನಾವು ಆತ್ಮಾವಲೋಕನದ ಸಭೆ ಅಂತ ಹೇಳಿ ಕರಿಬೇಕು. ಈ ಸಭೆಯನ್ನ ನಮ್ಮ ಆತ್ಮಾವಲೋಕನದ ಸಭೆ ಅಂತ ಹೇಳಿ ನಾವು ಕರಿಬೇಕು. ಈ ಆತ್ಮಾವಲೋಕನ ಮಾಡಿಕೊಳ್ಳೋದಕ್ಕೋಸ್ಕರ ನಾವು ಈ ರೀತಿ ಸೇರ್ಬೇಕಾದ ಅಗತ್ಯತೆ ಅನ್ನುವಂಥದ್ದು, ಅಗತ್ಯತೆ ಇದೆ ಅನ್ನುವಂಥದ್ದನ್ನ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜೈನರ ವಿಚಾರದಲ್ಲಿ ಬಂದಾಗ.